ನಮಸ್ತೆ, ನಾನು ಡಾಕ್ಟರ್ ಕಾವ್ಯ ಕೃಷ್ಣಪ್ಪ, GarbhaGudi IVF center ಜಯನಗರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ IVF ಅಂದರೆ ಏನು, ಅದರಲ್ಲಿ ಯಾವ ಸ್ಟೆಪ್ಗಳು ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ದಂಪತಿಗಳು ನಮ್ಮ ಸೆಂಟರ್ಗೆ ಬಂದಾಗ ನಾವೇನು ಮಾಡ್ತೀವಿ, ಅವರ ಹಿಸ್ಟ್ರಿನ ನಾವು ಕೂಲಂಕುಷವಾಗಿ ಕೇಳ್ತೀವಿ. ಸೊ ಅವ್ರು ಯಾವತ್ತು ಮದುವೆ ಆಗಿದ್ದು, ಎಷ್ಟು ವರ್ಷದಿಂದ ಅವರು ಟ್ರೈ ಮಾಡ್ತಾ ಇದ್ದಾರೆ ಮಗು ಆಗಲಿಕ್ಕೆ, ಬೇರೆ ಥರದ ಏನಾದರೂ ಥೈರಾಯ್ಡ್ ಸಮಸ್ಯೆ ಇದೆಯಾ, ಶುಗರ್ ಸಮಸ್ಯೆ ಇದೆಯಾ, ಇಲ್ಲ ಸೇರ್ಲಿಕ್ಕೆ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ, ಗಂಡಸ್ರ ಹತ್ರನೂ ಸೆಮೆನ್ ಅನಾಲಿಸಿಸ್ ಆಗಿದೆಯಾ ಅಂತೆಲ್ಲ ನಾವು ತಿಳ್ಕೊತೀವಿ. ಸೊ ಇದನ್ನೆಲ್ಲ ಕೂಲಂಕುಷವಾಗಿ ಎಲ್ಲ ನೋಡಿ ಅವ್ರಿಗೆ ನೆಕ್ಸ್ಟ್ ಯಾವಾಗ ನಿಮಗೆ IVF ಅಂದರೆ ಯಾವಾಗ ಬರಬೇಕು ಅಂತ ಹೇಳ್ತೀವಿ. ಸೊ ನಾವೇನು ಮಾಡ್ತೀವಿ, ಅವ್ರನ್ನ ಪೀರಿಯಡ್ಸ್ ಆಗಿದ್ದು ಮೊದಲನೇ ದಿನ ಅಥವಾ ಎರಡನೇ ದಿನ ಬನ್ನಿ ನಮ್ಮ ಸೆಂಟರ್ಗೆ ಅಂತ ಕರಿತೀವಿ. ಆಗ ಬಂದಾಗ ನಾವು ಬೇಸ್ಲೈನ್ ಪೆಲ್ವಿಕ್ ಸ್ಕ್ಯಾನ್ ಅಂತ ಮಾಡ್ತೀವಿ. ಸೊ ಈ ಸ್ಕ್ಯಾನಲ್ಲಿ ನಾವೇನು ನೋಡ್ತೀವಿ ಅಂದರೆ, ಗರ್ಭಕೋಶದಲ್ಲಿ ಪಕ್ಕ ಇರುವ ಅಂಡಾಣುಗಳನ್ನು ನೋಡಿ ಅಲ್ಲೆಲ್ಲ ಫಾಲಿಕಲ್ಗಳ ನಂಬರ್ ಎಷ್ಟಿದೆ, ಫಾಲಿಕಲ್ ಸೈಜ್ ಎಷ್ಟಿದೆ ಅಂತೆಲ್ಲ ನೋಡ್ತೀವಿ. ಸೊ ಸಿಸ್ಟ್ ಏನು ಇಲ್ಲ ಅಂದಲ್ಲಿ ನಿಮ್ಗೆ ಫಾಲಿಕಲ್ ನಂಬರು ಮತ್ತು ಸೈಜು ಎಲ್ಲ ಕರೆಕ್ಟ್ ಇದ್ದಲ್ಲಿ ನಾವು ಇವ್ರಿಗೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಡಿ ಅಂತ ಹೇಳ್ತೀವಿ. ಸೊ ಬ್ಲಡ್ ಟೆಸ್ಟ್ ಎಲ್ಲ ನಾರ್ಮಲ್ ಬಂದಲ್ಲಿ ನಾವು IVFನ ಸ್ಟಿಮ್ಯುಲೇಷನ್ ಅಂತ ಸ್ಟಾರ್ಟ್ ಮಾಡ್ತೀವಿ. ಸೊ ಸ್ಟಿಮ್ಯುಲೇಷನ್ ಅಂದರೆ ಏನು ಅಂದರೆ, ಇದನ್ನ ಹಾರ್ಮೋನಲ್ ಇಂಜೆಕ್ಷನ್ಸ್ ನಾವು ಕೊಡ್ತೀವಿ. ಸೊ ಸಾಧಾರಣವಾಗಿ ನಮ್ಮ ಬಾಡಿಲಿ ಉತ್ಪತ್ತಿಯಾಗೋ FSH and LH ಹಾರ್ಮೋನ್ಸಿಂದ ಫಾಲಿಕಲ್ಸ್ಗಳು ಬೆಳೆಯುತ್ತವೆ. ಅದನ್ನೇ ನಾವು ಇಂಜೆಕ್ಷನ್ ಮೂಲಕ ಇಲ್ಲಿ ಕೊಡ್ತೀವಿ. ಸೊ ಇಂಜೆಕ್ಷನ್ಸ್ ಬಂದು 9ರಿಂದ 10-11 ದಿನದವರೆಗೂ ಕೊಡಬೇಕಾಗಿ ಬರುತ್ತೆ. ದಿನ ಸೇಮ್ ಟೈಮ್ಗೆ ಕೊಟ್ಟರೆ ಇದು ಉತ್ತಮ. ಸೊ ಮಧ್ಯ ಮಧ್ಯ ನಾವು 3 ದಿನಕ್ಕೊಂದ್ಸಲ ಅಥವಾ 2 ದಿನಕ್ಕೊಂದ್ಸಲ ಅವ್ರನ್ನ ಕರೆದು ಪುನಃ ಸ್ಕ್ಯಾನ್ ಮಾಡ್ತೀವಿ. ಮಧ್ಯ ಹಾಗೆ ಬ್ಲಡ್ ಟೆಸ್ಟ್ ಕೂಡ ರಿಪೀಟ್ ಮಾಡ್ಕೊಳ್ತೀವಿ. ಸೊ ಸ್ಕ್ಯಾನ್ ಮಾಡಿದಾಗ ನಾವೇನು ನೋಡ್ತೀವಿ ಅಂದರೆ, ಈ ಫಾಲಿಕಲ್ಸ್ ಒಳಗಡೆ ಮೊಟ್ಟೆ ಇರೋದಲ್ವ, ಆ ಫಾಲಿಕಲ್ನ ಸೈಜ್ ಎಷ್ಟಿದೆ, ಎಷ್ಟು ಫಾಲಿಕಲ್ಸ್ ಗ್ರೋತ್ ಆಗ್ತಾ ಇದೆ ಅಂತೆಲ್ಲ ನೋಡ್ತೀವಿ. ಸೊ ಬ್ಲಡ್ ಟೆಸ್ಟ್ ಮುಖಾಂತರ ನಾವೇನು ಟೆಸ್ಟ್ ಮಾಡ್ತಿದ್ವಿ, ಈಸ್ಟ್ರೋಜನ್ ಅಥವಾ LH ಹಾರ್ಮೋನ್ಗಳ ಎಷ್ಟು ಲೆವೆಲ್ಸ್ ಇದೆ ಅಂತ ಟೆಸ್ಟ್ ಮಾಡ್ತೀವಿ. ಸೊ ಅದ್ರ ಮುಖಾಂತರ ನಾವು ಬಂದು ಏನಾದರೂ ಇಂಜೆಕ್ಷನ್ಸ್ ಡೋಸ್ ಚೇಂಜ್ ಮಾಡಬೇಕಾ, ಇಲ್ಲ ಬೇರೆ ಥರದ ಇಂಜೆಕ್ಷನ್ಸ್ ಆ್ಯಡ್ ಮಾಡಬೇಕಾ ಅಂತೆಲ್ಲ ಸಹ ನೋಡ್ಕೊಳ್ತೀವಿ. ಸೊ ಇದಾದ ನಂತರ ಟ್ರಿಗರ್ ಡೇ ಅಂತ ಬರುತ್ತೆ. ಇವತ್ತಿನ ದಿನ ಏನು ಮಾಡ್ತೀವಿ ನಾವು, ಫಾಲಿಕಲ್ಸ್ ಎಲ್ಲ ಎಷ್ಟು ನಂಬರ್ ಆಗಿದೆ, ನಮಗೆ ಫಾಲಿಕಲ್ ಸೈಜ್ ಎಲ್ಲ ಕರೆಕ್ಟಾಗಿ ಆಗಿದೆಯಾ, ಮೆಚೂರ್ ಫಾಲಿಕಲ್ ಸಿಗುತ್ತಾ, ಒಂದು 15 mm ಮೇಲಿರಬೇಕು, ಸುಮಾರು ಅಟ್ಲೀಸ್ಟ್ ಒಂದು 3 ಫಾಲಿಕಲ್ಗಳು ಬಂದು 17 mm ಮೇಲಿರಬೇಕು. ಇಂಥದ್ರಲ್ಲಿ ನೋಡಿದಾಗ ನಾವು ಫಾಲಿಕಲ್ ಎಲ್ಲ ಮೆಚೂರ್ ಫಾಲಿಕಲ್ ಸಿಗುತ್ತೆ ಅಂದಾಗ ಟ್ರಿಗರ್ ಇಂಜೆಕ್ಷನು ಅಂತ ಕೊಡ್ತೀವಿ. ಟ್ರಿಗರ್ ಇಂಜೆಕ್ಷನ್ ಕೊಟ್ಟಿದ ನಂತರ ನಾವು ಅಟ್ಲೀಸ್ಟ್ ಒಂದು 34 to 38 hours ನಂತರ ಎಗ್ ಪಿಕಪ್ ಅಂತ ಮಾಡ್ತೀವಿ. ಸೊ ಈ ಎಗ್ ಪಿಕಪ್ಪಲ್ಲಿ ನಾವು ಅಲ್ಟ್ರಾಸೌಂಡ್ ಮೂಲಕ ಅನಸ್ತೀಶಿಯಾ ಕೊಟ್ಟಿದ ನಂತರ ಈ ಫಾಲಿಕಲ್ಸ್ನಿಂದ ಏನಿರುತ್ತೆ ಮೊಟ್ಟೆಗಳು ಅದನ್ನು ಆಸ್ಪಿರೇಟ್ ಮಾಡ್ಕೊಳ್ತೀವಿ. ಆ ಫಾಲಿಕ್ಯುಲರ್ ಫ್ಲೂಯಿಡ್ ಎಲ್ಲ ತೆಗೆದು ಅದರೊಳಗಡೆ ಏನು ಮೊಟ್ಟೆಗಳಿದೆಯೋ ಅದನ್ನು ನಾವು ಲ್ಯಾಬಿಗೆ ಕೊಡ್ತೀವಿ. ಲ್ಯಾಬಲ್ಲಿ ಇದನ್ನು ಒಂದು 2-3 ಅವರ್ಸ್ ಅಂತ ಬಿಟ್ಟು ತದನಂತರ ಬಂದು ಫರ್ಟಿಲೈಸೇಷನ್ ಪ್ರಾಸೆಸ್ ಯಾವ ಮೂಲಕ ಆಗಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೇಳ್ತೀವಿ. ಸೊ ಇದನ್ನು ನಾವು IVF ಮಾಡ್ತೀವಿ ಅಥವಾ ಇಕ್ಸಿ ಮಾಡ್ತೀವಿ. IVF ಅಂದರೆ ಏನು, ಆ ಮೊಟ್ಟೆಗಳು ಏನು ಬಂದಿದೆ ಅದರ ಸುತ್ತೂ ಇರೋ ಸೆಲ್ಸನ್ನು ನಾವು ತೆಗೆಯೋದಿಲ್ಲ, ಅದನ್ನು ಹಾಗೆ ಒಂದು ಪೆಟ್ರಿ ಡಿಶಲ್ಲಿ ಇಟ್ಟು ಇದ್ರ ಸುತ್ತು ಒಂದು 75,000, ಒಬ್ರೊಬ್ರು 1 ಲ್ಯಾಕ್ವರೆಗೂ ಸ್ಪರ್ಮ್ಸ್ನ ಇಡ್ತಾರೆ. ಇದನ್ನು ಓವರ್ ನೈಟ್ ಪ್ರಾಸೆಸ್ ಆಗಕ್ಕೆ ಬಿಡ್ತೀವಿ. ಸೊ ಫರ್ಟಿಲೈಸೇಷನ್ ಪ್ರಾಸೆಸ್ ಬಂದು ನ್ಯಾಚುರಲ್ ಆಗಿ ಆಗಲಿ ಅಂತ IVF ಮೂಲಕ ಬಿಡ್ತೀವಿ.
ಒಮ್ಮೊಮ್ಮೆ ಏನು ಮಾಡ್ತೀವಿ, ನಮ್ಮ ಎಂಬ್ರಿಯಾಲಜಿಸ್ಟ್ ಬಂದು ಇಕ್ಸಿ ಮಾಡೋಣ ಅಂತಾರೆ. ಇಕ್ಸಿ ಅಂದರೆ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ. ಇದರಲ್ಲಿ ಏನು ಮಾಡ್ತೀವಿ, ಆ ಮೊಟ್ಟೆ ಏನಿದೆ ಅದ್ರ ಸುತ್ತ ಇರೋ ಸೆಲ್ಸನ್ನೆಲ್ಲ ಡಿನ್ಯೂಡೇಷನ್ ಅಂತ ಹೇಳ್ತೀವಿ, ಅದೆಲ್ಲ ತೆಗೆದು ಆ ಮೊಟ್ಟೆಗೆ ಡೈರೆಕ್ಟಾಗಿ ಈ ಸ್ಪರ್ಮ್ನ ಏನು ಒಂದು ಸೆಲೆಕ್ಟ್ ಮಾಡಿ ನಮ್ಮ ಎಂಬ್ರಿಯಾಲಜಿಸ್ಟು ಮೈಕ್ರೋಸ್ಕೋಪ್ನ ಮೂಲಕ ಡೈರೆಕ್ಟಾಗಿ ಅದರೊಳಗಡೆ ಇಂಜೆಕ್ಟ್ ಮಾಡ್ತಾರೆ. ಆ ಮೊಟ್ಟೆ ಒಳಗಡೆ ಆ ಸ್ಪರ್ಮ್ನ ಇಂಜೆಕ್ಟ್ ಮಾಡೋದನ್ನು, ಆ ಪ್ರಾಸೆಸ್ನ ಇಕ್ಸಿ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಡೇ ನಾವು ಬಂದು ಎಷ್ಟು ಎಂಬ್ರಿಯೋಸ್ ಆಗಿದೆ, ಎಷ್ಟು ಫರ್ಟಿಲೈಸೇಷನ್ ಆಗಿದೆ, ಎಷ್ಟು ಎಂಬ್ರಿಯೋಸ್ ಫರ್ಟಿಲೈಸೇಷನ್ ಆಗಿ ಎಂಬ್ರಿಯೋ ಫಾರ್ಮೇಷನ್ ಸ್ಟಾರ್ಟ್ ಆಗಿದೆ ಅಂತ ನೋಡ್ಕೋತೀವಿ. ಸೊ ನೆಕ್ಸ್ಟ್ ಡೇ 0 ಆಗುತ್ತೆ ಎಗ್ ಪಿಕಪ್ ದಿನ, next day 1, day 2, day 3. So day 3 ಅಂದರೆ ಮೂರನೇ ದಿನ ಅಥವಾ ಐದನೇ ದಿನ ಬಂದು ಏನು ಎಂಬ್ರಿಯೋಸ್ ಆಗಿದೆಯೋ ಅದನ್ನು ಬಂದು ಮತ್ತೆ ಪುನಃ ಗರ್ಭಕೋಶಕ್ಕೆ ನಾವು ಟ್ರಾನ್ಸ್ಫರ್ ಮಾಡೋದನ್ನು ಎಂಬ್ರಿಯೋ ಟ್ರಾನ್ಸ್ಫರ್ ಅಂತೀವಿ. ಒಂದು ವೇಳೆ ಇನ್ ಕೇಸ್ ಹಾರ್ಮೋನಲ್ ಲೆವೆಲ್ಸ್ ತುಂಬ ಜಾಸ್ತಿ ಆಗಿದೆ ಅಥವಾ ಎಂಡೋಮೆಟ್ರಿಯಲ್ ಥಿಕ್ನೆಸ್, ಗರ್ಭಕೋಶದಲ್ಲಿ ಒಳಗಡೆ ಇರೋ ಎಂಡೋಮೆಟ್ರಿಯಮ್ ಲೇಯರ್ ಇರುತ್ತಲ್ಲ ಅದರ ಥಿಕ್ನೆಸ್ ತುಂಬ ಕಮ್ಮಿ ಆಗಿದೆ, ಸೊ ಟ್ರಾನ್ಸ್ಫರ್ ಮಾಡೋಕ್ಕೆ ಉತ್ತಮ ಅಲ್ಲ ಅಂದಾಗ ಆ ಎಂಬ್ರಿಯೋಸ್ ಏನಾಗಿದೆ ಅದನ್ನು ಫ್ರೀಸ್ ಮಾಡಿ ಇಡ್ತೀವಿ. ಸೊ 1 ತಿಂಗಳು ಅಥವಾ 2 ತಿಂಗಳು ಗ್ಯಾಪ್ ನಂತರ ಮತ್ತೆ ಪುನಃ ಆ ಎಂಬ್ರಿಯೋಸ್ನ ಥಾ ಮಾಡಿ, ಅಂದರೆ ಫ್ರೀಸ್ ಮಾಡಿ ಎಂಬ್ರಿಯೋಸ್ನ ನಾರ್ಮಲ್ ಟೆಂಪ್ರೇಚರ್ಗೆ ತಂದು ಪುನಃ ಗರ್ಭಕೋಶದಲ್ಲಿ ಟ್ರಾನ್ಸ್ಫರ್ ಮಾಡಿ ಕೊಡಬಹುದು. ಇದನ್ನು ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಹೇಳಲ್ಪಡುತ್ತೆ. ಈ ಎಂಬ್ರಿಯೋ ಟ್ರಾನ್ಸ್ಫರ್ ಆದ ನಂತರ ಒಂದು 2 ವಾರ ಆದ ನಂತರ ನಾವು ಪ್ರೆಗ್ನೆನ್ಸಿ ಟೆಸ್ಟ್ನ ಮಾಡ್ತೀವಿ. ಸೊ ಬ್ಲಡ್ ಟೆಸ್ಟ್ ಕೊಡ್ತೀವಿ. ಇದರಲ್ಲಿ ಪಾಸಿಟಿವ್ ಬಂದರೆ happy pregnancy news. Thank you.